ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 65ನೇ ಮಠವನ್ನ ನಾನು ಇಂದು ಬೆಂಗಳೂರಿನಲ್ಲಿರುವಂತಹ ಜಿಗಣಿಯಲ್ಲಿರುವಂತಹ ಪಾದರಾಜ ಮಠದ ಶಾಖಾ ಮಠದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನ ಪಡೆಯುತ್ತಾ ಇಲ್ಲಿನ ಸ್ಥಳ ಮಹಿಮೆ ಹಾಗೂ ಪೂಜಾ ಕೈಂಕರ್ಯ ಎಲ್ಲವನ್ನ ಪಡೆದುಕೊಳ್ಳೋಣ ಬನ್ನಿ. ಶ್ರೀ ರಾಘವೇಂದ್ರಾಯ ನಮಃ. ಗೋಪಿನಾಥೋ ವಿಜಯತೆ ನಮ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರರಾಯ ವಿಜಯಾಯತೇ ನಮಃ. ಪಾದರಾಜರು ದಾಸ ಕೂಟದ ಮೂಲ ಎಂದು ಪರಿಗಣಿಸುತ್ತೇವೆ. ಅದಕ್ಕಾಗಿ ಯಾವುದೇ ಒಂದು ಸಾಂಪ್ರದಾಯಿಕ ಹರಿಕಥಾ ಪ್ರವಚನದ ಆರಂಭದಲ್ಲಿ ಹಾಡುವ ಒಂದು ಈ ಸ್ತೋತ್ರವೇ ಮೊದಲ ಸ್ಥಾನದಲ್ಲಿದೆ. ನಮ್ಮ ಈ ಒಂದು ಶ್ರೀಪಾದರಾಜರ ಒಂದು ಸ್ತೋತ್ರ ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರ ವಿಜಯಾಯತೆ ನಮಃ. ಕರ್ನಾಟಕದಲ್ಲಿ 13ನೇ ಶತಮಾನದಲ್ಲಿ ಶ್ರೀ ಮಧ್ವಾಚಾರ್ಯರು ಬಿತ್ತಿದಂತಹ ವೈಷ್ಣವ ಭಕ್ತಿ ಬೀಜ ನರಹರಿ ತೀರ್ಥರ ಕಾಲದಲ್ಲಿ ಮೊಳಕೆಯನ್ನ ಇತ್ತಾದರೂ ಅದು ಚಿಗುರಿ ಹೆಮ್ಮರವಾಗತೊಡಗಿದ್ದು ಪಾದರಾಜರ ಒಂದು ಕಾಲದಿಂದಲೇ. ಇದು ನಾವು ಬಹುವಾಗಿ ಕೊಂಡಾಡುವ ಸಾಹಿತ್ಯ ಕ್ಷೇತ್ರಕ್ಕೆ ಕನ್ನಡ ನೀಡುವಂತಹ ಕೊಡುಗೆಯಲ್ಲಾದಂತಹ ಹರಿದಾಸ ಸಾಹಿತ್ಯ ಲಭ್ಯವಾದದ್ದು ಶ್ರೀ ಪಾದರಾಜರ ಪಟ್ಟ ಒಂದು ಪರಿಶ್ರಮದಿಂದ. ಶ್ರೀ ವ್ಯಾಸರಾಜರಂತಹ ಶಿಷ್ಯರನ್ನ ತಯಾರು ಮಾಡಿ ಭವ್ಯ ಪರಂಪರೆಯ ನಿರ್ಮಾಣಕ್ಕೆ ಒಂದಕ್ಕೆ ನಾಂದಿಯಾದಂತಹ ಹಾಡಿದವರು ಇವರು. ಹಾಗಾದ್ರೆ ನಾವು ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದಲ್ಲಿ ಬಂದಿರುವಂತಹ 65ನೇ ಮಠ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನ ಶ್ರೀ ಶ್ರೀ ಪಾದರಾಜರ ಮಠ ಜಿಗಣಿ ಶಾಖೆಯಲ್ಲಿ ಬಂದಿದ್ದೇವೆ. ಈ ಒಂದು ಪಾದರಾಜರ ಮಠದ ಒಂದು ಇತಿಹಾಸವನ್ನ ಹೇಳೋದಾದ್ರೆ, ಒಂದು ಕುಟುಂಬವು ಈ ಮಠಕ್ಕಾಗಿ ಒಂದು ದೇವರ ಕಾರಣಕ್ಕಾಗಿ ಈ ಸ್ಥಳವನ್ನ ಒಂದು ದಾನಿ ಮಾಡ್ತಾರೆ. ದಿವಂಗತ ಪದ್ಮಾವತಮ್ಮ ಅವರು, ದಿವಂಗತ ಕೃಷ್ಣಮೂರ್ತಿ ಅವರ ಮಕ್ಕಳು ಶ್ರೀಮತಿ ಮಹಾಲಕ್ಷ್ಮಮ್ಮ, ದಿವಂಗತ ಕೆ ರಾಜಣ್ಣ, ದಿವಂಗತ ಕೆ ಸುಬ್ಬರಾವ್ರವರು, ಶ್ರೀ ಕೆ ರಘುನಾಥ್ ಮತ್ತು ಶ್ರೀ ಕೆ ಸುಂದರಮೂರ್ತಿಯವರು ಈ ಕುಟುಂಬದವರು ಒಂದು ದೈವ ಪ್ರೇರಣೆಯಾಗಿ ಈ ಒಂದು ಸ್ಥಳವನ್ನ ಈ ಮಠಕ್ಕೆ ನೀಡ್ತಾರೆ. ಹಾಗಾದ್ರೆ ಈ ಮಠ ಯಾವಾಗ ಪ್ರಾರಂಭ ಆಯಿತು? ಶ್ರೀ ಶ್ರೀ ಪಾದರಾಜರ ಮಠಾಧೀಶರಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ವಿಜ್ಞಾನದ ತೀರ್ಥರು ಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ 24/5/2001ರಂದು ಇಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಮತ್ತೆ ಶ್ರೀ ಪಾದರಾಜ ಮಠಾಧೀಶರಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಕೇಶವನಿಧಿ ತೀರ್ಥರು ಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ ಸಂಪ್ರೋಕ್ಷಣೆಯ ಒಂದು ಮಹಾಕುಂಭಾಭಿಷೇಕವನ್ನ 14/7/2016 ನೆರವೇರುತ್ತದೆ. ಈ ಶ್ರೀ ಶ್ರೀ ಪಾದರಾಜ ಮಠದ ಪ್ರಸ್ತುತ ಮಠಾಧೀಶರಾದಂತಹ ಶ್ರೀ ಶ್ರೀ ಸುಜಯ ನಿಧಿ ತೀರ್ಥರ ಒಂದು ಅನುಸಾರವಾಗಿ ಇಲ್ಲಿನ ಪೂಜಾ ಕೈಂಕರ್ಯ ಎಲ್ಲಾ ಒಂದು ಕಾರ್ಯವನ್ನ ರಾಯರ ಮಠದಲ್ಲಿ ನೆರವೇರಿಸಲಾಗುತ್ತದೆ. ಹಾಗೂ ದೊಡ್ಡ ಮನೆ ಪ್ರಕಾಶ್ ಅಣ್ಣ ಅಂತ ಹೆಸರಾಗಿರುವಂತಹ ಅವರು ಈ ಒಂದು ಮಠಕ್ಕೆ ಬಹುಪಾಲು ಸೇವೆಯನ್ನ ಮಾಡಿ ಆರಾಧನೆಯನ್ನಾಗ್ಲಿ ವಿಶೇಷ ಕಾರ್ಯಕ್ರಮಗಳಾಗ್ಲಿ ಇಲ್ಲಿ ಅವರ ಒಂದು ಕೈ ಮೇಲಾಗಿರುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ವಿಷಯ ಅಂದ್ರೆ, ಗಿರೀಶ್ ಆಚಾರ್ ಅಂತ ಪ್ರಧಾನ ಅರ್ಚಕರು ಇಲ್ಲಿ ಸುಮಾರು 20ರಿಂದ 24 ವರ್ಷದವರೆಗೂ ತಾವು ಇಲ್ಲಿ ಈ ಒಂದು ಮಠದ ಉನ್ನತಿಗಾಗಿ, ಮಠದಲ್ಲಿ ಬರುವಂತಹ ಭಕ್ತರ ಎಲ್ಲಾ ಒಂದು ಸೌಕರ್ಯಕ್ಕಾಗಿ ತಮ್ಮ ಒಂದು ಎಲ್ಲಾ ಕಾರ್ಯಗಳನ್ನ ಮಾಡಿರ್ತಾರೆ. ನೀವು ಫೋಟೋದಲ್ಲಿ ಕಾಣಬಹುದು ಶ್ರೀ ಶ್ರೀ ವಿಜ್ಞಾನಿಧಿ ತೀರ್ಥರು, ಶ್ರೀ ಶ್ರೀ ಕೇಶವನಿಧಿ ತೀರ್ಥರು ಹಾಗೂ ಶ್ರೀ ಶ್ರೀ ಸುಜಯನಿಧಿ ತೀರ್ಥರು ಪ್ರಸ್ತುತ ಪೀಠಾಧಿಪತಿಗಳು ಶ್ರೀ ಶ್ರೀ ಪಾದರಾಜ ಮಠ ಮುಳುಬಾಗಿಲವರು. ಮುಂದಿನ ದಿನಗಳಲ್ಲಿ ಆ ಮುಳುಬಾಗಿಲು ಹೊಂದಿರುವಂತಹ ಮೂಲ ಶ್ರೀಪಾದರ ಮಠಕ್ಕೆ ಭೇಟಿ ನೀಡಿ ಶ್ರೀಪಾದರ ಒಂದು ಸಂಪೂರ್ಣ ವಿವರವನ್ನ ಕೊಡ್ತೇವೆ. ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತ ಸ್ಮರೇತ್ ತೇನಂ ವಿಘ್ನಂ ಪ್ರಣಶಂತಿ ಸಿದ್ಧಂತಿ ರಥ ಮನೋರಥ. ಮುಕ್ಕೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತು ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗೋಪ್ತಿನಾಮೋ ವಿಜಯತೆ. ಅಂದ್ರೆ ಈ ಒಂದು ಕೃಷ್ಣನ ನೆನೆಸೋದು ಯಾಕಂದ್ರೆ ಪ್ರತಿಯೊಂದು ಕೆಲಸವನ್ನ ಪ್ರಾರಂಭ ಮಾಡಿ ಕೊನೆ ಮಾಡೋದು ನಾವು ಕೃಷ್ಣಾರ್ಪಣ ಮಸ್ತು ಅಂತೇಳಿ. ಅಂದ್ರೆ ನಾವು ಕೊನೆಗೊಳಿಸುವಂತಹ ಒಂದು ಕೆಲಸ ಅದರಲ್ಲಿ ಪುಣ್ಯ ಇರುತ್ತೆ. ಸೊ ಅಂತಹ ಪುಣ್ಯವನ್ನ ನಮಗೆ ಅದಷ್ಟು ಪುಣ್ಯವನ್ನ ಸೇರಿಸಿ ನಮಗೆ ಕೃಷ್ಣನು ನಮಗೆ ಮುಂದಿನ ಜನ್ಮಕ್ಕೆ, ಮುಂದಿನ ಜೀವನಕ್ಕೆ ನಮಗೆ ಅಳವಡಿಸ್ತಾ ನಮ್ಮನ್ನು ವಿಜಯತೆ ಕಡೆಗೆ ಒಂದು ಗೋಪಿನಾಥ ವಿಜಯತೆ ಎಂಬುದನ್ನ ತಿಳಿಸ್ತದೆ. ವಿಶೇಷವಾಗಿ Rayarabhaktha ಚಾನೆಲ್ನಿಂದ ಸ್ವಪ್ರೇರಿತವಾಗಿ ನಡೆಸುತ್ತಿರುವಂತಹ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 65ನೇ ಮಠವಾಗಿ ನಾನು ಇಂದು ಬೆಂಗಳೂರಿನಲ್ಲಿರುವಂತಹ ಜಿಗಣಿ ಬಳಿ ಇರುವಂತಹ ಶ್ರೀ ಪಾದರಾಜ ಮಠದ ಒಂದು ಶಾಖಾ ಮಠವಾಗಿರುವಂತಹ ಶ್ರೀ ರಾಘವೇಂದ್ರ ಸನ್ನಿಧಿಗೆ ಬಂದು ಇಲ್ಲಿಯ ದರ್ಶನವನ್ನ ಪಡೆದು ಪುನೀತನಾಗಿದ್ದೇನೆ. ಆ ದರ್ಶನವನ್ನ ತಮಗೂ ಕೂಡ ತೋರಿಸ್ತಿದ್ದೇನೆ. ರಾಘವೇಂದ್ರ ಸ್ವಾಮಿಗಳು ಎಲ್ಲೆಲ್ಲಿ ನೆಲೆಸಿದ್ದಾರೋ ಅಲ್ಲೆಲ್ಲ ಪವಾಡವೇ ಸರಿ. ಅಂದರೆ ಯಾವ ಒಂದು ಮಠ, ಯಾವ ಒಂದು ಮಂದಿರ ಯಾವುದೇ ಕಾರಣವಿಲ್ಲದೆ ಅಲ್ಲಿ ಉದ್ಭವವಾಗಲಿಕ್ಕೆ ಸಾಧ್ಯನೇ ಇಲ್ಲ. ರಾಯರ ಮಹಿಮೆಯನ್ನ ಒಂದು ಕೊಂಡಾಡುವುದಾದರೆ ಮಹತ್ತರವಾದಂತಹ ಒಂದು ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ತಾವು ನೆಲೆಸಿದಂತಹ ಒಂದು ಕುಂಭಕೋಣಂನ ಮಠದಲ್ಲಿ ಸಹಸ್ರಾರು ಭಕ್ತರು ಬರ್ತಿರ್ತಾರೆ. ಪ್ರತಿಯೊಬ್ಬರು ಒಂದಷ್ಟು ಜನ ಪರೀಕ್ಷೆ ಮಾಡುವವರೇ ಬರ್ತಿರ್ತಾರೆ. ಅದರಲ್ಲಿ ಪರೀಕ್ಷೆ ಮಾಡಿದಂತಹ ಮೂರು ಜ್ಯೋತಿಷಿಗಳು ಅವ್ರು ಬರ್ತಾರೆ. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳು ಇಷ್ಟೊಂದು ಮಹಿಮೆ ಇದೆ, ನಾವ್ ಯಾಕೆ ಅವ್ರನ್ನ ಪರೀಕ್ಷಿಸಬಾರದು ಅಂತೇಳಿ ಅವ್ರು ಪರೀಕ್ಷೆ ಮಾಡಕ್ ಬರ್ತಾರೆ. ಆಗ ಮೂರೂ ಜನ ಕೂಡ ಒಬ್ಬೊಬ್ಬರಿಗೆ ಒಂದನ್ನ ಅವರ ಜಾತಕವನ್ನ, ರಾಘವೇಂದ್ರ ಸ್ವಾಮಿಗಳನ್ನ ಜಾತಕವನ್ನ ಮೂವರಿಗೂ ಒಂದು ಪ್ರತಿಯನ್ನ ಕೊಡ್ತಿರ್ತಾರೆ. ಹಾಗಾದ್ರೆ ಯಾಕೆ ಅವ್ರು ಕೊಟ್ರು ಅಂದ್ರೆ ಅವರ ಜಾತಕದಲ್ಲಿ ಏನಿದೆ ಅಂತ ಒಂದು ತಿಳಿಲಿಕ್ಕೆ ಒಂದು ದಿವಸದ ಒಂದು ಅವಕಾಶವನ್ನ ಕೊಡ್ತಾರೆ. ಆಗ ಆ ಅವಕಾಶವನ್ನು ಕೊಟ್ಟಂತಹ ಜ್ಯೋತಿಷಿಗಳು ಮಾರನೇ ದಿನ ಬಂದು ರಾಘವೇಂದ್ರ ಸ್ವಾಮಿಗಳ ಎದುರಿಗೆ ಕುಂತು ಒಬ್ಬೊಬ್ಬರು ಒಂದು ಜಾತಕವನ್ನ ಹೇಳ್ತಾರೆ. ಒಬ್ಬರು ಹೇಳ್ತಾರೆ, ಸ್ವಾಮಿ ಇವರ ಒಂದು ಜಾತಕದಲ್ಲಿ ಒಂದು 65ರಿಂದ 71 ವರ್ಷಗಳ ಕಾಲ ಆಯುಷ್ಯ ಇದೆ ಅಂತ ಹೇಳ್ತಾರೆ. ಇನ್ನೊಬ್ಬ ಜಾತಕವರು ಹೇಳ್ತಾರೆ, ಇಲ್ಲ ಸ್ವಾಮಿ ಇವರಿಗೆ 300 ವರ್ಷಗಳ ಕಾಲ ಒಂದು ಆಯುಸ್ಸಿದೆ ಅಂತ ಹೇಳ್ತಾರೆ. ಮತ್ತೊಬ್ರು ಏನ್ ಹೇಳ್ತಾರೆ ಅಂದ್ರೆ ಇವರಿಗೆ 700 ವರ್ಷಗಳ ಕಾಲ ಆಯುಸ್ಸಿದೆ ಅಂತಾರೆ. ಹಾಗಾದ್ರೆ ಏನು, ಈ ಮೂವರಿಗೂ ಕೊಟ್ಟಂತಹ ಜಾತಕ ಒಂದೇ, ಆದ್ರೆ ಇವರು ಹೇಳುತ್ತಿರುವಂತಹ ಒಂದು ಜಾತಕದ ಒಂದು ಆಯುಷ್ಯ ಜಾಸ್ತಿ ಇದೆಯಲ್ಲ ಅಂದಾಗ ರಾಘವೇಂದ್ರ ಸ್ವಾಮಿಗಳು ಮುಗುಳ್ನಗೆಯನ್ನ ನಕ್ಕು, ನೀವು ಓದಿದ್ದು ನನ್ನ ಜಾತಕವಪ್ಪ, ಶ್ರೀರಾಮಚಂದ್ರರ ಸೇವೆಗಾಗಿ ನನ್ನ ಅವತಾರಪ್ಪ, ನಾನು ಇಲ್ಲಿ 700 ವರ್ಷಗಳ ಕಾಲ ಎಲ್ಲರನ್ನೂ ಸಲಹುವಂತಹ, ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನ ನಿಮಗೆಲ್ಲರಿಗೂ ಅನುಗ್ರಹಿಸುವಂತಹ ಒಂದು ವ್ಯಕ್ತಿಯಾಗಿ ನಾನಿಲ್ಲಿ ಬಂದಿದ್ದೇನೆ. ಭೌತಿಕವಾಗಿ ನಾನು ಈ 700 ವರ್ಷಗಳ ಕಾಲ ಇರಲು ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾನು ಮನುಷ್ಯ ಜನ್ಮವಾದಂತಹ ಇದನ್ನ ನಾನು 79, 65, 69ಕ್ಕೆ ನಾನು ಮುಗಿಸ್ತೇನೆ. ಮತ್ತು ಇನ್ನ ಮುಗಿದಂತಹ ಒಂದು ವರ್ಷಗಳನ್ನ ನಾನು ನನ್ನ ಬೃಂದಾವನದಲ್ಲಿದ್ದುಕೊಂಡು ನಿಮ್ಮೆಲ್ಲರನ್ನ ಅನುಗ್ರಹಿಸ್ತೇನೆ ಅಂತ ರಾಯರು ಹೇಳ್ತಾರೆ. ಇದು ಒಂದು ಮಾದರಿ ಅಷ್ಟೇ. ಇಂತಹ ಮಾದರಿಯನ್ನ ಪ್ರತಿದಿನವೂ ನೀವು Rayarabhaktha ಚಾನಲ್ ಅಲ್ಲಿ ಖಂಡಿತವಾಗಿಯೂ ನೋಡಬಹುದು. ರಾಯರ ದರ್ಶನವನ್ನು ತಪ್ಪದೆ ಮಂಗಳಾರತಿಯವರೆಗೆ ನೀವು ನೋಡಿದ್ರೆ ನಿಮ್ಮ ಪುಣ್ಯಕ್ಕೆ ಬರ್ತದೆ. ಆದ್ದರಿಂದ ಈ ಒಂದು MatadaDarshana ಸಂಕಲ್ಪವನ್ನ ರಾಯರೇ ನಮಗೆ ಕೈ ಹಿಡಿದು ನಡೆಸುತ್ತಾ ಹೋಗ್ತಿದ್ದಾರೆ. ಈ ಒಂದು ಪಾದರಾಜ ಮಠದ ಶಾಖಾ ಮಠವಾದ ಜಿಗಣಿಯಲ್ಲಿ ನಮ್ಮ ರಾಜುರವರು ಇಲ್ಲಿ ಪರಿಚಯ ಮಾಡಿ ನಮಗೆ ಇಲ್ಲಿ ತೋರಿಸಿದ್ದಾರೆ. ಅವರ ಮೂಲಕ ನಾನು ಈ ಪುಣ್ಯವನ್ನ ಸಂಪಾದಿಸಿಕೊಂಡು ಅವರು ಕೂಡ ಅವರ ಆರೋಗ್ಯ, ಆಯುಷ್ಯ ಹಾಗೂ ಕುಟುಂಬದಲ್ಲಿ ಎಲ್ಲವನ್ನ ಅನುಗ್ರಹಿಸಿ ಅಂತ ರಾಯರನ್ನ ಕೇಳ್ಕೊಂತ ನಾನು ಈ ಒಂದು MatadaDarshana ಸಂಕಲ್ಪವನ್ನ ಮತ್ತಷ್ಟು ಒಂದು ಮಹಿಮೆಯು ಕೂಡ ಇಲ್ಲಿ ನಡೆದಿದೆ. ಕೆಲವೇ 2 ದಿವಸಗಳ ಒಂದು 3 ದಿವಸಗಳ ಕಾಲ ನಡೆದಂತಹ ಒಂದು ಮಹಾಮಹಿಮೆ, ಅದನ್ನು ಕೂಡ ನಿಮಗೆ ತಿಳಿಸ್ತೇನೆ. ಬನ್ನಿ ಆ ಮಹಿಮೆಯನ್ನ ತಿಳ್ಕೊಳ್ಳೋಣ.
ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ್ಯವ ತೋರೋ ಮುಕುಂದನೇ.
ಪುಟ್ರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಅಂದ್ರೆ ಜಗತ್ತಿನಲ್ಲಿ ಒಂದು ಸಲಹೆ ಕೊಡುವಂತರು ಸಿಕ್ಕಾಪಟ್ಟೆ ಇದ್ದಾರೆ. ಅಂದ್ರೆ ನಾನು ಸಲಹೆ ಕೊಡ್ತೀನಿ, ಬೇರೆಯವರು ಸಲಹೆ ಕೊಡ್ತಾರೆ. ಆದ್ರೆ ನಮಗೆ ಸಲಹೆಗಳ ಒಂದು ಹೇಳಿದಾಗ, ಒಂದು ಕಷ್ಟ ಅಂದಾಗ ಎಲ್ಲರೂ ದೂರ ಹೋಗ್ಬಿಡ್ತಾರೆ. ಆಗ ಸಲಹೆ ಮತ್ತೆ ಒಂದು ಕಷ್ಟವನ್ನ ನಿವಾರಿಸುವಂತರು ಹರಿ ಮಾತ್ರ. ಹರಿಯ ರೂಪದಲ್ಲಿ ನಮಗೆ ಸಲಹುತ್ತಿರುವಂತಹ ಗುರುರಾಯರು ಕಲಿಯುಗದ ಗುರುರಾಯರು ಮಾತ್ರ. ಸಲಹೆ ಮತ್ತೆ ಜೊತೆಗೆ ಪರಿಹಾರವನ್ನ ಕೊಡುವಂತಹ ಏಕೈಕ ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅಂತೆಯೇ ಈ ಒಂದು ಮಠಕ್ಕೆ ನಿರಂತರವಾಗಿ ಒಂದು ಸೇವೆಯನ್ನ ಮಾಡಿ ತಮ್ಮಲ್ಲಿ ಆದಂತಹ ಒಂದು ಅನುಭವವನ್ನು ಹಂಚಿಕೊಳ್ಳಿಕ್ಕೆ ನಮ್ಮೊಂದಿಗೆ ರಾಯರ ಭಕ್ತರೊಬ್ಬರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಉಮೇಶ್ ಅಂತ.
ಓಕೆ, ರಾಯರ ಬಗ್ಗೆ ಅನುಭವವನ್ನ ನೀವು ಹೇಳ್ಕೋಬಹುದು.
ಸರ್, ನಮ್ಮ ಹೆಸರು ಉಮೇಶ್ ಅಂತ. ನಾವು ಇದೇ ಮಾಂತಲಿಂಗಪುರ ಗ್ರಾಮದ ನಿವಾಸಿಗಳು. ನಮಗೆ ಒಂದು ಸಾರಿ ಏನಾಗಿದೆ ಅಂದರೆ, ನಾವು ಆಕ್ಚುಲಿ ಮಗಳ ಮನೆಯಿಂದ ಬರಬೇಕಾದ್ರೆ ನನಗೆ ಬೈಕಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗೋಯ್ತು. ಆಗ ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರು ನನ್ನ ಕೈಲಿ ಆಗಲಿಲ್ಲ. ಕೊನೆಗೆ ರಾಘವೇಂದ್ರ ನೀನೇ ಗತಿ ಅಂದಾಗ ನಾನು ಬಿದ್ದು ನನಗೆ ಜ್ಞಾಪಕ ಬಂತು. ನನ್ನ ಪಕ್ಕದಲ್ಲೇ ಲಾರಿ ಹೋಯ್ತು. ಆದರೂ ರಾಯರು ನನ್ನ ಕ್ಷಣ ಒಂದು ಸ್ವಲ್ಪದಲ್ಲೇ ನನ್ನ ಕಾಪಾಡಿ ಪರಿಹಾರ ಮಾಡಿದ್ರು. ಆಮೇಲೆ ಅಲ್ಲಿಂದ ಆಂಬ್ಯುಲೆನ್ಸಲ್ಲಿ ತಗೊಂಡೋದ್ರು. ಹೋಗ್ಬೇಕಾದ್ರೆ ನಾನು ಆ ಒಂದು ನೋವಲ್ಲಿ ಕೂಡ ಶ್ರೀ ಪೂರ್ಣಬೋಧ ಗುರು ಸ್ತೋತ್ರವನ್ನು ಪಠನೆ ಮಾಡ್ತಾ ನನಗೆ ಮೈಸೂರು ರೋಡ್ಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಅಲ್ಲಿ ನಿಮಗೆ ಆಪ್ರೇಷನ್ ಮಾಡಬೇಕು, ಇಲ್ಲ ಅಂದರೆ ನಿಮ್ಗೆ ಯಾವುದೇ ರೀತಿ ಕಾಲು ಬರೋ ಚಾನ್ಸಸ್ ಇಲ್ಲ ಅಂತ ಹೇಳಿದ್ರು. ನಾನು ಮನಸ್ಸಲ್ಲಿ ರಾಯರನ್ನು ತುಂಬ ನಂಬ್ಕೊಂಡಿದ್ದೆ. ರಾಯರಿದ್ದಾರೆ ಅನ್ನೋದು ಇವತ್ತಿಗೂ ನನ್ನ ಜೀವನದ ದೊಡ್ಡ ಹೆಬ್ಬಯಕೆ.
ಕೊನೆಗೆ ನೀವು ಡಿಸ್ಚಾರ್ಜ್ ಮಾಡಿಬಿಡಿ, ನಾನು ತಗೊಂಡು ಹೋಗಿ ಬೇರೆ ಕಡೆ ಹೋಗ್ತೀನಿ ಅಂತೇಳಿ ಹೋಗಿ ಒಂದು ನಾಟಿ ವೈದ್ಯ ಮುಖಾಂತರ ಒಂದು 3 ತಿಂಗಳು ಸ್ವಲ್ಪ ಕಷ್ಟಪಟ್ಟೆ. ಆಮೇಲೆ ಎಲ್ಲ ಲಾಸ್ಟ್ ಕೊನೆಗೆ ಈ ಬೃಂದಾವನದ ಮಂತ್ರಾಲಯದಿಂದ ತಂದಿದ್ದಂಥ ಒಂದು ಮೃತ್ತಿಕೆ ಇತ್ತು. ಆ ಮೃತ್ತಿಕೆ ಕೊನೆಗೆ ಆ ಒಂದು ಎಲ್ಲಿ ಏಟಾಗಿತ್ತು, ಎಲ್ಲಿ ಮೂಳೆ ಮುರಿದಿತ್ತು, 2 ಜಾಗದಲ್ಲಿ ಇದಾಗಿದ್ದು ನಮಗೆ. ಆಪರೇಷನ್ ಇಲ್ದಿರನೇ ಆ ಒಂದು ಮೃತ್ತಿಕೆ ಇದು ಮಾಡಿಕೊಂಡು ರಾಯರ ಒಂದು ಗುರುಸ್ತೋತ್ರ ಪಠಣೆ ಮಾಡಿ ಇವತ್ತು ನಾನು ಓಡಾಡೋ ಮಟ್ಟಕ್ಕೆ ಇದ್ದೀನಿ. ಅಂದ್ರೆ ನನಗೆ ಕಾಲೇ ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ, ಆ ರಾಯರು ನಮಗೆ ಆ ಒಂದು ಅನುಗ್ರಹ ಮಾಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಲೋಕೇಶ ಮಾತಾಡ್ತೀವಿ. ನಮ್ಮದು ಇಲ್ಲಿ ಮಾದಾಪುರ ಜಿಗಣಿ. ನಾನು ಮೊನ್ನೆ 2 ಸರಿ ಹಾರ್ಟ್ ಆಪರೇಷನ್ ಆಗಿತ್ತು ನನಗೆ. ಮತ್ತು 3 ಸತಿ ಟೆಸ್ಟಿಗೆ ಹೋದೆ. ಟೆಸ್ಟಿಗೆ ಹೋದ ತಕ್ಷಣ ನಿಂಗೆ ಹಾರ್ಟಲ್ಲಿ ಬ್ಲಡ್ ಹೆಪ್ಪುಗಟ್ಟಿದೆ, ಇಂಜೆಕ್ಷನ್ ಮಾಡ್ಬೇಕಂತಂದ್ರು.
ಹ್ಮ್
ಆ ಸಮಯದಲ್ಲಿ ನಾನು ಮತ್ತೆ ಈ ಥರ 2ರಿಂದ 3.5 ಲಕ್ಷ ಖರ್ಚಾಗುತ್ತೆ ಅಂದ್ರು ಡಾಕ್ಟರ್ಸ್. ಕೇಳಿದ್ವಿ, ಅಷ್ಟೊಂದು ನಮ್ಮ ಕೈಲಿ ಹಣ ಜೋಡ್ಸೋಕ್ಕಾಗಲ್ಲ ಅಂತಂದು ಮತ್ತೆ ಸಂಜೆ ಬಂದು ರಿಟರ್ನ್ ಬಂದು ಈ ಜಿಗಣಿಲಿರೋಂಥ ರಾಯರ ಮಠಕ್ಕೆ ಬಂದು ಆಶೀರ್ವಾದ ತಗೊಂಡು ಕೇಳ್ಕೊಂಡೆ, ಈ ಥರ ಹಿಂಗಾಗಿದೆ ಸ್ವಾಮಿ, ನೀನೇ ಕಾಪಾಡಪ್ಪ ಶ್ರೀ ರಾಘವೇಂದ್ರ ಅಂತಂದು ಕೇಳ್ಕೊಂಡ ತಕ್ಷಣ ನಮ್ಮ ಗುರೂಜಿಗಳಿದ್ದು ಅಕ್ಷತೆಗಳು ಕೊಟ್ಟು ಬೆಳಿಗ್ಗೆ ಹೋಗಿ ಜಯದೇವ ಹಾಸ್ಪಿಟಲ್ ಚೆಕ್ ಮಾಡಿಸಿ ಅಂತಂದು.
ಹ್ಮ್ ಹಾ, ಸರಿ.
ಮತ್ತೆ ಬೆಳಿಗ್ಗೆ ಹೋಗಿ ಚೆಕ್ ಮಾಡಿಸಿದ್ವಿ, ಅಲ್ಲಿ ರಿಪೋರ್ಟ್ ಎಲ್ಲ ನಾರ್ಮಲ್ ಬಂತು.
ಹ್ಮ್
ಹಂಗಾಗಿ ನನ್ಗೆ ಭಾಳ ಸಂತೋಷ ಆಯಿತು. ಮತ್ತೆ ರಿಟರ್ನ್ ಬಂದು ತಿರ್ಗಾ ಬೆಳಿಗ್ಗೆ ಇನ್ನೂ ಹಾಸ್ಪಿಟ್ಲ್ಗೆ ಹೋದ್ವಿ, ಸರ್ ಈ ಥರ ರಿಪೋರ್ಟ್ ನಾರ್ಮಲ್ ಬಂದಿದೆ, ನೀವು ಈ ಥರ ರಿಪೋರ್ಟ್ ಕೊಟ್ಟಿದ್ರಲ್ಲ ಅಂತಂದು. ನೋಡಿದ ತಕ್ಷಣ ಅಲ್ಲಿ ನಾರ್ಮಲ್ ಬಂದಿದೆ. ನನಗಂತೂ ಭಾಳ ಸಂತೋಷ ಆಯಿತು, ನನ್ನ ಜೀವನೇ ಬಂದಂಗಾಯ್ತು ಅಂತಂದು ಹೇಳ್ಕೊಂತೀನಿ. ಯಾವಾಗಲೂ ರಾಘವೇಂದ್ರ ಸ್ವಾಮಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ನಂಬಿ ಕೆಟ್ಟವರಿಲ್ಲವ ಶ್ರೀ ಗುರುಗಳ, ನಂಬದೆ ಕೆಡುವರುಂಟು, ನಂಬಿದ ಜನರಿಗೆ ಬೆಂಬಲ ತಾನಾಗಿ ಹಂಬಲಿಸಿದ ಫಲ ಕೊಡುವರು ಇನ್ನು ಅಂತ ಹೇಳ್ಬಿಟ್ಟು.
ಸತ್ಯ.
ಯಾಕಂದ್ರೆ ಸುಮ್ಮನೆ ಹೇಳಲ್ಲ ಅದೆಲ್ಲ.
ಹೌದು,
ಯಾಕಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕ್ಕಿದೆ ಅನ್ನೋ ಹೇಳೋ ರೀತಿ ನಾವು ಗುರುಗಳು ಫುಲ್ ಎಲ್ಲ ನಿಂದೆ ನಂದೇನಿಲ್ಲ ಅಂತ ಫುಲ್ ನಾವು ಶರಣಾದಾಗ ಅವಾಗ ಭಗವಂತ ನಮ್ಮ ಹಿಂದೆ ನಿಂತ್ಬಿಟ್ಟು ಚೂರು ಚೂರೇ ಚೂರು ಚೂರು ಮುಂದೆ ತಳ್ತಾ ಇರ್ತಾನೆ, ಹೋಗ್ರಿ ಮುಂದೆ ಅಂತ ಹೇಳ್ಬಿಟ್ಟು.
ಖಂಡಿತ ಖಂಡಿತ.
ಯಾಕಂದ್ರೆ ಜೀವನದಲ್ಲಿ ಯಾವ್ದು ನಾವು ಸುಮ್ಮನೆ ಯಾವ್ದು ಸಿಗಲ್ಲ.
ಹೌದು
ಈಗ ನಾವು ಕೆಲಸ ಮಾಡಿದ್ರೆ ಪೇಮೆಂಟ್ ಬರೋದು, ಕೆಲಸ ಮಾಡಿದ್ರೆ ದುಡ್ಡು ಬರೋದು. ನಾವು ಭಗವಂತ ಸೇವೆ ಮಾಡಿದ್ರೆ ಅವ್ರನ್ನ ನಡೆದ್ಬಿಟ್ಟು ಅವರು ತೋರಿಸೋ ಒಂದು ದಾರಿ ಇಲ್ಲ. ಯಾಕಂದ್ರೆ ನಾವು ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡೋದಾಗಿರ್ಬೋದು, ಒಟ್ಟು ಕೆಟ್ಟ ಮಾರ್ಗ ನಡೆದ್ರೆ ಅವ್ರು ಯಾವತ್ತು ಸಹಿಸಲ್ಲ ಅಂತ ಕೆಟ್ಟ ಮನಸ್ಸು ದೂರ ತಳ್ಬಿಡ್ತಾನೆ.
ಹೌದು, ಕಟ್ಟು.
ಬಟ್ ನಾವು ನಿಜವಾದ ದಾರಿಲಿ ಇದ್ದಾಗ ಗುರುವೇ ನೀನ್ ಇದೀಯಾ ಅಂತ ಹೇಳ್ಬಿಟ್ರೆ ಅವ್ನು ಯಾವ್ದೋ ಒಂದು ರೂಪದಲ್ಲಿ ಯಾರು ನನ್ನ ಮುಂದೆ ತಳ್ತಾ ಇದಾರಲ್ಲ ನಮ್ಗೆ ಅನಿಸ್ತಾ ಇರುತ್ತೆ.
ಹೌದು
ಬಟ್ ಅದು ಗುರುಗಳಾಗಿರ್ತಾರೆ ಆ ಟೈಮಲ್ಲಿ, ಅದು ನಮ್ಗೆ ಗೊತ್ತಾಗಲ್ಲ.
ಹೌದು,
ಬಟ್ ಏನೋ ಈಗ ನಮ್ಮ ಜೀವನದಲ್ಲಿ ಅನುಭವ ಹೇಳ್ಬೇಕಂದ್ರೆ ಭಗವಾನ್ ರಾಯರು ನಮ್ಮ ಸಂಪರ್ಕ ಬಂದ್ಮೇಲೆ ತುಂಬಾ ಶುದ್ಧ ಮಾಡಿ ಹೋಗ್ಬಿಟ್ಟಿದ್ದಾರೆ.
ಎಷ್ಟೋ ಜನಕ್ಕೆ ಒಂದು
ಯಾಕಂದ್ರೆ ನಾವೇನು ತಿನ್ನೋದಾಗಿರ್ಬೋದು, ಅದು ಇದು ಏನೇ ಇರ್ಬೋದು, ಬಟ್ ಭಗವಂತ ನಮ್ಮ ಸಂಪರ್ಕ ಬಂದ್ಮೇಲೆ ರಾಯರು ಹೆಂಗಂದ್ರೆ ಅವ್ರ ಸಂಪರ್ಕಕ್ಕೆ ಯಾರು ಬರ್ತಾರೆ ಫುಲ್ ಶುದ್ಧ ಮಾಡಿ ಅವ್ರು ಕರ್ಕೊಳ್ಳೋದು, ಸುಮ್ನೆ ಇದು ಮಾಡೋದು.
ಖಂಡಿತ.
ಅದೊಂದು ಯಾಕಂದ್ರೆ ಮಂತ್ರಾಲಯಕ್ಕೆ ಹೋದಾಗ ಒಂಥರ ಅನುಭವ, ಅದು ಹಂಚ್ಕೊಳಕ್ಕಾಗಲ್ಲ, ಆ ಥರ ಇದಾಗ್ಬಿಡುತ್ತೆ.
ಹೌದು
ನಾವು ಮತ್ತೆ ಅವರೆಲ್ಲ ಹೋಯ್ತು, ಉಮೇಶ್ ಅಣ್ಣ ಅವರೆಲ್ಲ ಮಂತ್ರಾಲಯದಲ್ಲಿ ಪ್ರತಿ ವರ್ಷ ಆರಾಧನೆಗೆ ಹೋಗ್ತೀವಿ, ಅಲ್ಲಿ ರಾಯರ ಸೇವೆ ಮಾಡ್ತೀವಿ.
ಹೌದು,
ಮತ್ತೆ ಇಲ್ಲೇ ಪ್ರತಿ ಗುರುವಾರ ಬರ್ತಾ ಇರ್ತೀವಿ ರಾಯರ ಸೇವೆಗೆ.
ಖಂಡಿತ. ರಾಯರ ಸೇವೆಯಲ್ಲಿ ಇದ್ದೀರಾ, ಮತ್ತಷ್ಟು ಜನರಿಗೆ ಒಂದು ಮಾದರಿ ಆಗಿದ್ದೀರಾ. ಸೊ ಇದೇ ತರ ಒಂದು ರಾಯರ ಅವ್ರು ಮಾಡಿದಂತಹ ಒಂದು ಕೆಲಸಗಳು ನಾವು ಮಾಡೋಕ್ಕಾಗಲ್ಲ. ಒಂದಷ್ಟು ಚಿಕ್ಕ ಒಂದು ಅವರ ಒಂದು ಚಿಕ್ಕ ಉಣಕಲ್ಲಷ್ಟು ಮಾಡ್ಕೊಂಡು ಹೋಗೋಣ.
ಹೌದೌದು.
ಯಾಕಂದ್ರೆ ಅವರಷ್ಟು ಪಾಂಡಿತ್ಯವನ್ನ ಯಾರಂದು ಪಡೆಯಲು ಸಾಧ್ಯನೇ ಇಲ್ಲ.
ಯಾಕಂದ್ರೆ ಅಲ್ಲಿ ಜಗನ್ನಾಥ ದಾಸರು ಒಂದ್ ಟೈಮಲ್ಲಿ ಜಗನ್ನಾಥ ದಾಸರು ಅವ್ರ ದೂತರು ಅವರು. ಜಗನ್ನಾಥ ದಾಸರಿಗೆ ರಾಯರ್ ಬಂದು ಕಾಣಿಸ್ಕೊಂಡು ಮಾತಾಡ್ತಾ ಇರ್ತಾರೆ ಅವ್ರ ಜೊತೆ, ಜಗನ್ನಾಥ ದಾಸರ ಜೊತೆ. ಅವಾಗ ಅವ್ರ ಪರಿವಾರ ಎಲ್ರು ಬರುತ್ತೆ, ಎಲ್ರು ಬರ್ತಾರೆ, ಏ ನಮಗೂ ತೋರ್ಸು ರಾಯರ್ನ ಅಂತ ಹೇಳ್ಬಿಟ್ಟು. ಅವಾಗ ರಾಯರ್ ಕಾಣಲ್ಲ, ಅವಾಗ ಜಗನ್ನಾಥ ದಾಸರಿಗೆ ರಾಯರ್ ಕಾಣಲ್ಲ. ಅವಾಗ ಜಗನ್ನಾಥ ದಾಸರು ಒಂದು ಹಾಡು ಬರೀತಾರೆ, ಯಾಕೆ ಯಾಕೆ ಮೂಕನಾದೆ ಗುರುವೇ ಅಂತ ಹೇಳ್ಬಿಟ್ಟು. ಹಾಡು ಹೇಳ್ದಾಗ ಅವಾಗ ಮತ್ತೆ ಬಂದ ಜಗನ್ನಾಥ ದಾಸರು ರಾಯರ್ ಹೇಳ್ತಾರೆ, ಇಲ್ಲ ಯಾಕಪ್ಪ ಅಂದ್ರೆ ಫುಲ್ ಶುದ್ಧ ಆಗಿದ್ರೆ ಮಾತ್ರ ನಾವು ಕಾಣಿಸೋದು ಅವ್ರಿಗೆ, ಯಾಕಂದ್ರೆ ನೀನ್ ಕಾಣಿಸಿದ್ರೆ ನಿನ್ ಜೊತೆ ಅವರೆಲ್ಲ ನೋಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವಾಗ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ದ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.